ನಾಲ್ಕು ವಿಮಾನ ಹಾರಿಸಿ ಬೂಟಾಟಿಕೆ ಮಾಡಿದ್ರು ಅಂತ ಕೊತ್ತೂರು ಮಂಜುನಾಥ್ ಹೇಳೋದು, ಚುಟ್ಪುಟ್ ಯುದ್ಧ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳೋದು. ಚುಟ್ಪುಟ್ ಯುದ್ಧಗಳು ನಡೆದಿರೋ ಚುಟ್ಪುಟ್ ಯುದ್ಧ ಒಂದು ನ್ಯೂಕ್ಲಿಯರ್ ಪವರ್ ವಿರುದ್ಧ ಇಂಥ ಕಾರ್ಯಾಚರಣೆ ನಡೆದಿರುವ ಇನ್ನೊಂದು ಉದಾಹರಣೆಯನ್ನು ತೋರಿಸ್ಬೇಕು. ಇನ್ನೊಂದು ಉದಾಹರಣೆ ತೋರಿಸ್ಬೇಕು. ರಾಜಕಾರಣ ಏನೇ ಇರಲಿ, ಆರ್ಮ್ಡ್ ಫೋರ್ಸಸ್ ಅನ್ನು ಅವಮಾನಿಸಬೇಡಿ. ನಾನು ಕೇಳೋದು ಅದನ್ನ. ಸೈನಿಕ ಶಕ್ತಿಯನ್ನು ಅವಮಾನಿಸಬೇಡಿ. ಫೀಲ್ಡ್ ಮಾರ್ಷಲ್ ಶ್ಯಾಮ್ ಮಣೇಕ್ ಶಾ ಬಗ್ಗೆ ಮಾತಾಡ್ತಿದ್ವಲ್ಲ, ಇಂದಿರಾ ಗಾಂಧಿ ಕರೆದು ಈಸ್ಟ್ ಪಾಕಿಸ್ತಾನದ ಮೇಲೆ ಯುದ್ಧ ಘೋಷಣೆ ಮಾಡಬೇಕು, ಆ ದೇಶವನ್ನು ಪಾಕಿಸ್ತಾನದಿಂದ ಪ್ರತ್ಯೇಕಗೊಳಿಸಬೇಕು ಅಂದಾಗ ನನ್ನ ಸೇನೆ ಇನ್ನೂ ರೆಡಿ ಇಲ್ಲ ಅಂತ ಹೇಳಿದ್ರು. ಟೈಮ್ ತಗೊಂಡ ನಂತರ ಭಾರತ ಯುದ್ಧ ಮಾಡಿದ ರೀತಿ ಹೆಂಗಿತ್ತು ಅಂದ್ರೆ ತೊಂಬತ್ಮೂರು ಸಾವಿರ ಪಾಕಿಸ್ತಾನಿ ಸೈನಿಕರು ಆಯುಧಗಳನ್ನು ಕೆಳಗಿಟ್ಟು ಸರೆಂಡರ್ ಆಗಿದ್ರು. ಅಂಥ ಸೇನೆಯನ್ನು ಅವಮಾನಿಸೋದು ಬೇಡ. ಕೊತ್ತೂರು ಮಂಜು ಯಾರೆದುರಿಗೂ ನಿಂತ್ಕೊಂಡು ಕನ್ಫೆಸ್ ಮಾಡ್ಕೋಬೇಕಾಗಿಲ್ಲ, ಒಬ್ಬರೇ ಕುತ್ಕೊಂಡು ಯೋಚನೆ ಮಾಡಿದ್ರು ಸಾಕು. ಯಾವತ್ತು ತನ್ನ ನೆಲದ ಮೇಲೆ ನಡೆದ ಭಯೋತ್ಪಾದಕ ದಾಳಿಗೆ ಭಾರತ ಇಂಥದ್ದೊಂದು ಉತ್ತರ ಕೊಟ್ಟಿತ್ತು? ಇಪ್ಪತ್ತಾರು ಜನ ಅಮಾಯಕರ ಸಾವು, ಅವರ ಇಪ್ಪತ್ತಾರು ಜನ ಹೆಣ್ಣು ಮಕ್ಕಳ ಅರಿಶಿನ ಕುಂಕುಮದ ಬೆಲೆ ಇಷ್ಟೇನಾ ಅಂತ ಕೇಳಿದ್ರು ಕೊತ್ತೂರು ಮಂಜು. ಇಷ್ಟೇ ಅಲ್ಲ ಬೆಲೆ, we know it. ಆದರೆ ಇಪ್ಪತ್ತಾರು ಭಯೋತ್ಪಾದಕ ದಾಳಿಗಳಲ್ಲಿ ಮೃತರಾದವರ ಮ್ಯಾಕ್ಸಿಮಮ್ ಸಂಖ್ಯೆನ ಈ ದೇಶದಲ್ಲಿ? ನೂರ ಅರವತ್ತೆಂಟು ಜನ ಅಮಾಯಕರು ತೀರ್ಕೊಂಡ್ರಲ್ಲ ಮುಂಬೈ ದಾಳಿ, ಏನಾಗಿತ್ತು ಭಾರತದ ಪ್ರತಿಕ್ರಿಯೆ? ಇದೆಲ್ಲದರ ಬಗ್ಗೆ ಮಾತಾಡ್ತೀನಿ ಅನ್ನೋದಾದ್ರೆ ವಿಷಯಗಳನ್ನು ತಿಳ್ಕೊಂಡು ಮಾತಾಡ್ಬೇಕು, ವಿಷಯಗಳನ್ನು ತಿಳ್ಕೊಂಡು ಮಾತಾಡ್ಬೇಕು. ಯಾವತ್ತು ಭಾರತ ನಿಮ್ಮ ರಾವಲ್ಪಿಂಡಿಯನ್ನು ನಾವು ಹೊಡೆಯಬಲ್ಲೆವು ಅನ್ನೋದನ್ನು ಪಾಕಿಸ್ತಾನಕ್ಕೆ ತೋರಿಸಿತ್ತು? ಯಾವತ್ತು ರಾವಲ್ಪಿಂಡಿನೂ ಹೊಡಿಬಲ್ಲೆವೆ ನಾವು ಅಂತ ಯಾವತ್ತು ತೋರಿಸಿದ್ವಿ? ಇತಿಹಾಸ ಇದೆಯಾ ಯಾವತ್ತಾರು? ಒಂದು ನ್ಯೂಕ್ಲಿಯರ್ ಪವರ್ ವಿರುದ್ಧ ಇಡೀ ಪ್ರಪಂಚದ ಇತಿಹಾಸದಲ್ಲಿ ಅಣುಬಾಂಬ್ ಶಕ್ತಿಯನ್ನು ಹೊಂದಿರುವ ದೇಶದ ವಿರುದ್ಧ ಇಷ್ಟು ದೊಡ್ಡದಾಗಿ ಕಾರ್ಯಾಚರಣೆ ನಡೆದಿರುವ ಇನ್ನೊಂದು ಉದಾಹರಣೆ ತೋರಿಸ್ಬಿಡಿ ನೋಡೋಣ. ಇಂಥ ಕಾರ್ಯಾಚರಣೆ ಒಂದು ನ್ಯೂಕ್ಲಿಯರ್ ದೇಶದ ವಿರುದ್ಧ ನಡೆದಿರುವ ಇನ್ನೊಂದು ಉದಾಹರಣೆ ಯಾವುದಾದ್ರೂ ಇದೆಯಾ ಪ್ರಪಂಚದಲ್ಲಿ? ಒಂಬತ್ತು ಭಯೋತ್ಪಾದಕ ನೆಲೆಗಳು, ಹನ್ ಹನ್ನೆರಡು ಸೈನಿಕ ನೆಲೆಗಳು. ಬೂಟಾಟಿಕೆ ಅನ್ಸುತ್ತಾ ಇದು ನಿಮಗೆ? ಬೂಟಾಟಿಕೆನಾ ಇದು? ಮಲ್ಲಿಕಾರ್ಜುನ ಖರ್ಗೆ ಅವರು ಅದೇನೋ ಚಿಟ್ಪುಟ್ ಚುಟ್ಪುಟ್ ಯುದ್ಧ ಅಂದ್ರಪ್ಪ ಇವತ್ತು, ಚುಟ್ಪುಟ್ ಯುದ್ಧ ಅಂತೆ. ಹೊಸಪೇಟೆಯಲ್ಲಿ ರಾಜ್ಯ ಸರ್ಕಾರಕ್ಕೆ ಎರಡು ವರ್ಷ ತುಂಬಿರುವ ಕಾರಣಕ್ಕಾಗಿ ನಡೀತಾ ಇದ್ದಂಥ ಸಾಧನಾ ಸಮಾವೇಶ, ಅದ್ದೂರಿ ಸಾಧನಾ ಸಮಾವೇಶದಲ್ಲಿ ಚುಟ್ಪುಟ್ ಯುದ್ಧ ಅಂದರು. ಕೇಳಿಸ್ಕೊಳ್ಳಿ ಒಂದ್ಸಲ.
ಮಾತನ್ನ ಹೇಳಿದ್ದೇನೆ, ಇನ್ನೂವರೆಗೆ ಅದರ ಉತ್ತರವನ್ನ ಬಂದಿಲ್ಲ. ಮೋದಿ ಅವರು ಹದಿನೇಳನೇ ತಾರೀಕು ಕಾಶ್ಮೀರ್ಗೆ ಹೋಗೋರಿದ್ರು, ಆದ್ರೆ ಹದಿನೇಳನೇ ತಾರೀಕು ಕಾಶ್ಮೀರ್ಗೆ ನೀವು ಹೋಗ್ಬೇಡಿ ಅಂತ ಹೇಳಿ ಅವರ ಬೇಹುಗಾರಿಕೆ ಅಲ್ಲಿರ್ತಕ್ಕಂಥ ಇಂಟೆಲಿಜೆನ್ಸು ಅವ್ರಿಗೆ ಹೇಳಿದ್ರು, ಕಾಶ್ಮೀರ್ನಲ್ಲಿ ಗಲಾಟೆ ಆಗ್ತದೆ, ಅದಕ್ಕಾಗಿ ದಯವಿಟ್ಟು ನೀವು ಕ್ಯಾನ್ಸಲ್ ಮಾಡಿ ಅಂತ ಹೇಳಿ ಅಲ್ಲಿ ಕ್ಯಾನ್ಸಲ್ ಮಾಡಿಸಿದ್ರು. ಇದು ನಿಮಗೆ ಗೊತ್ತಿತ್ತಾಗ ನೀವು ಯಾಕೆ ಈ ಟೂರಿಸ್ಟ್ ಅನ್ನ ಪೊಲೀಸರ ಮುಖಾಂತರ ಯಾಕೆ ಹೇಳಲಿಲ್ಲ, ನೀವು ಹೋಗ್ಬೇಡಿ ಅಲ್ಲಿ ತೊಂದರೆ ಇದೆ ಅನ್ನತಕ್ಕಂಥ ಮಾತು ನೀವು ಹೇಳಲಿಲ್ಲ? ಹೇಳಿದ್ರೆ ಇಪ್ಪತ್ತಾರು ಪ್ರಾಣಗಳನ್ನ ಉಳಿತೀವು. ಮತ್ತು ನಮ್ಮ ಈಗೇನು ನಾವು ಹೆಚ್ಚು ಕಡಿಮೆ ಚುಟ್ಪುಟ್ಟು ಯುದ್ಧಗಳು ನಡೆದಿವೆ, ಅಥವಾ ನಮ್ಮ ಪಾಕಿಸ್ತಾನ ವಿರುದ್ಧ ನಾವೇನು ಈ ಘರ್ಷಣೆ ಮಾಡ್ತಾ ಇದ್ದೇವೆ, ಪಾಕಿಸ್ತಾನ ಕೆಲಸ ಅಂತೂ ಯಾವಾಗಲೂ ಬರೇ ನಮ್ಮ ಭಾರತ ದೇಶದಲ್ಲಿ ಗೂಬಿ ಕೂಡಿಸ್ತಕ್ಕಂಥದ್ದು.
ಚುಟ್ಪುಟ್ ಯುದ್ಧಗಳು ನಡೆದಿರೋ ಚುಟ್ಪುಟ್ ಯುದ್ಧ. ಕೊತ್ತೂರು ಮಂಜು ಅವರಿಗೆ ಕೇಳಿದ ಪ್ರಶ್ನೆನೇ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೂ. ಒಂದು ನ್ಯೂಕ್ಲಿಯರ್ ಪವರ್ ವಿರುದ್ಧ ಇಂಥ ಕಾರ್ಯಾಚರಣೆ ನಡೆದಿರುವ ಇನ್ನೊಂದು ಉದಾಹರಣೆಯನ್ನು ತೋರಿಸ್ಬೇಕು, ಇನ್ನೊಂದು ಉದಾಹರಣೆ ತೋರಿಸ್ಬೇಕು. ಅಥವಾ ತನ್ನ ಮೇಲೆ ನಡೆದ ಭಯೋತ್ಪಾದಕ ದಾಳಿಗೆ ಭಾರತ ಈ ಹಿಂದೆ ಇದೇ ರೀತಿಯ ಉತ್ತರ ಕೊಟ್ಟ ಇನ್ನೊಂದು ಉದಾಹರಣೆನಾದ್ರು ತೋರಿಸ್ಬೇಕು. ಯಾರದೇ ಸರ್ಕಾರ ಇರಲಿ, ಇಂದಿರಾ ಗಾಂಧಿ ಅವರು ಪಾಕಿಸ್ತಾನವನ್ನು ವಿಭಜಿಸಿ ಎರಡು ಭಾಗ ಮಾಡಿದ ನಂತರ ಅಷ್ಟೆಲ್ಲ ಜನ ನಾಯಕರುಗಳ ದೇಶವನ್ನು ಆಳಿದ್ರಲ್ಲ, ಅಷ್ಟೆಲ್ಲ ಪ್ರಧಾನಮಂತ್ರಿಗಳು ಆಳಿದ್ರು, ಅಷ್ಟೆಲ್ಲ ಪಕ್ಷಗಳು ಮಿತ್ರ ಮಿತ್ರಕೂಟಗಳ ದೇಶವನ್ನು ಆಳಿದ್ವಲ್ಲ. ಯಾವ ಮಿತ್ರಕೂಟ, ಯಾವ ಪಕ್ಷ, ಯಾವ ಪ್ರಧಾನಿ ನಮ್ಮ ಮೇಲೆ ನಡೆದ ಭಯೋತ್ಪಾದಕ ದಾಳಿಗೆ ನಾವು ಸೇಡು ತೀರಿಸಿಕೊಳ್ತೀವಿ ಅಂತ ಹೊರಟಿದ್ರು. ಚುಟ್ಪುಟ್ ಯುದ್ಧ ಅಂತೆ, ಚುಟ್ಪುಟ್ ಯುದ್ಧ. ರಾಜಕಾರಣ ಏನೇ ಇರಲ್ರಿ, ಆರ್ಮ್ಡ್ ಫೋರ್ಸಸ್ಸನ್ನು ಅವಮಾನಿಸಬೇಡಿ. ನಾನು ಕೇಳೋದು ಅದನ್ನು. ಸೈನಿಕ ಶಕ್ತಿಯನ್ನು ಅವಮಾನಿಸಬೇಡಿ. ದೇಶವನ್ನು ಆಳ್ತಾ ಇರುವ ಸರ್ಕಾರ ಸೈನ್ಯವನ್ನು ಕರೆದು ಇಂಥದ್ದು ನಿಮ್ಮ ಟಾಸ್ಕು ಅಂತ ಹೇಳಿದ್ರೆ ಭಾರತೀಯ ಸೇನೆ ವಿಫಲವಾಗಿರುವ ಒಂದು ಉದಾಹರಣೆ ತೋರಿಸಿ, ಒಂದು ಉದಾಹರಣೆ ತೋರಿಸಿ. ಆಗತ್ತಂದ್ರೆ ಆಗತ್ತೆ ಅಂದಿದ್ದಾರೆ, ಆಗಲ್ಲ ಅಂದ್ರೆ ಆಗಲ್ಲ ಅಂದಿದ್ದಾರೆ. ಇನ್ನೊಂದು ಸ್ವಲ್ಪ ಟೈಮ್ ಬೇಕು, ಇಷ್ಟು ಟೈಮ್ ಕೊಟ್ಟ ನಂತರ ನಾವು ಕಾರ್ಯಾಚರಣೆ ಮಾಡೋರು ಅಂತ ಹೇಳಿದ್ದಾರೆ. ದೇಶದ ಇತಿಹಾಸ ಇದೆ ಅದು. ಫೀಲ್ಡ್ ಮಾರ್ಷಲ್ ಶ್ಯಾಮ್ ಮಣೇಕ್ ಶಾ ಬಗ್ಗೆ ಮಾತಾಡ್ತಿದ್ವಲ್ಲ, ಇಂದಿರಾ ಗಾಂಧಿ ಕರೆದು ಈಸ್ಟ್ ಪಾಕಿಸ್ತಾನದ ಮೇಲೆ ಯುದ್ಧ ಘೋಷಣೆ ಮಾಡಬೇಕು, ಆ ದೇಶವನ್ನು ಪಾಕಿಸ್ತಾನದಿಂದ ಪ್ರತ್ಯೇಕಗೊಳಿಸಬೇಕು ಅಂದಾಗ ನನ್ನ ಸೇನೆ ಇನ್ನೂ ರೆಡಿ ಇಲ್ಲ ಅಂತ ಹೇಳಿದ್ರು ಅವರು. I need some time. Time ತಗೊಂಡ ನಂತರ ಭಾರತ ಯುದ್ಧ ಮಾಡಿದ ರೀತಿ ಹೆಂಗಿತ್ತು ಅಂದರೆ ತೊಂಬತ್ಮೂರು ಸಾವಿರ ಪಾಕಿಸ್ತಾನಿ ಸೈನಿಕರು ಆಯುಧಗಳನ್ನು ಕೆಳಗಿಟ್ಟು ಸರೆಂಡರ್ ಆಗಿದ್ರು. ಅಂಥ ಸೇನೆಯನ್ನು ಅವಮಾನಿಸೋದು ಬೇಡ. ನಾಲ್ಕು ವಿಮಾನ ಹಾರಿಸಿ ಬೂಟಾಟಿಕೆ ಮಾಡಿದ್ರು ಅಂತ ಕೊತ್ತೂರು ಮಂಜುನಾಥ್ ಹೇಳೋದು, ಚುಟ್ಪುಟ್ ಯುದ್ಧ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳೋದು. ಕೆಲವೊಂದು ಸಲ ಪಕ್ಷ ರಾಜಕಾರಣವನ್ನು ಮೀರಿ ಯೋಚನೆ ಮಾಡಬೇಕಾಗತ್ತೆ, ಮಾತನಾಡಬೇಕಾಗತ್ತೆ. ಭಯೋತ್ಪಾ ಭಾರತದಲ್ಲಿ ಭಯೋತ್ಪಾದಕ ಕೃತ್ಯ ಆದರೆ ನಮ್ಮ ಮೇಲೆ ಯುದ್ಧ ಸಾರಿದಂತೆ ಅನ್ನುವ ಪಾಲಿಸಿಯನ್ನು ಭಾರತ ತನ್ನದಾಗಿಸಿಕೊಂಡಿದೆಯಲ್ಲ, ಈ ಪಾಲಿಸಿ ಶಾಶ್ವತವಾಗಿ ಇರಬೇಕಾದ ಪಾಲಿಸಿ ಅಂತ ಮಾತಾಡಿ ಒಂದ್ಸಲ. ಭವಿಷ್ಯದಲ್ಲಿ ಮುಂದೆ ಯಾವತ್ತಾದರೂ ಪ ಭಯೋತ್ಪಾದಕರು ಇಂಥ ಕೃತ್ಯ ಮಾಡಿದ್ರೆ ನಾವು ಆಪರೇಷನ್ ಸಿಂಧೂರದ ರೀತಿಯಲ್ಲಿ ಕಾರ್ಯಾಚರಣೆ ಮಾಡೋರು ಅಂತ ಹೇಳಿ ಒಂದ್ಸಲ. ಹಾಂ ಹಾಂ ಪಕ್ಷ ರಾಜಕಾರಣ ಅಡ್ಡ ಬರುತ್ತೆ, ಪಕ್ಷ ರಾಜಕಾರಣ.